ಹೊತ್ತು ಮೆರೆವ ಹುಲಿನಾಗಿ ಸುತ್ತಿ ಬರುವೆ ಭಕ್ತರ ಮನೆಯ, ಮುತ್ತಿನ ಜೋಳಿಗೆಯಾಗಿ ಮುಂಗೈಲಿ ಮೆರೆಯುವೆ ಸ್ವಾಮಿ, ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಅನುದಿನ ನೆನೆಯುವ ಮನದಾಸೆ ಕೇಳೆಯ, ಅನುದಿನ ನೆನೆಯುವ ಮನದಾಸೆ ಕೇಳೆಯ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಗುಡಿ ಮುಂದೆ ಕಲ್ಲಾಗೇನ ಭಕ್ತ ಕೋಟಿ ಪಾದವ ಸೋಕೆ, ಪರಮಾತ್ಮ ಪಾಪವ ಕಳೆದು ನಿನ್ನ ಸೇರಾಸೆ. ಹೊತ್ತು ಮೆರೆವ ಹುಲಿನಾಗಿ ಸುತ್ತಿ ಬರುವೆ ಭಕ್ತರ ಮನೆಯ, ಮುತ್ತಿನ ಜೋಳಿಗೆಯಾಗಿ ಮುಂಗೈಲಿ ಮೆರೆಯುವೆ ಸ್ವಾಮಿ, ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.
ಬಂಧುಗಳೇ ನೋಡಿ, ಮಂಜುಮಲೆ ಪ್ರವಾಸ ಮಾಡ್ತಾ ಇದ್ದೇವೆ. ಕಾಡಿನಲ್ಲಿ ಟ್ರ್ಯಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ಮತ್ತು ನಮ್ಮ ಚಂದದಾರರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದದಾರರು, ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಸಹ ನಾವು ಮಂಜುಮಲೆ ಮಾಡ್ತಾ ಇದ್ದೀವಿ. ಇದೊಂದು ಬ್ಯೂಟಿಫುಲ್ ಪ್ಲೇಸ್ ಸಿಕ್ಕಿದೆ. ಸೊ ದಯವಿಟ್ಟು ವೀಕ್ಷಣೆಗಳನ್ನ ಪಡ್ಕೊಳ್ಳಿ. ಅದ್ಯಾರೋ ಪುಣ್ಯಾತ್ಮರು ಹೇಳ್ತಿರೋ, ಸಾರ್ ಯಾವಾಗ್ಲೂ ನೀವೇ ಕಾಣಿಸ್ಕೊತಿದಾರಲ್ಲ, ಒಂದ್ ಸ್ವಲ್ಪ ಆ ಅಲ್ಲಿರ್ತಕ್ಕಂತ ಪ್ಲೇಸ್ಗಳ ಬಗ್ಗೆ ಒಂದಷ್ಟು ತೋರಿಸಿ ಸರ್. ನೋಡಿಲಿ, ಮಚ್ ಮಚ್ ತೋರ್ಸ್ಬಾರ್ದಂಗೆ. ಮಾದೇವ್ ಕೆಳಗಡೆ ಇಳಿಸಿ ಮೂರ್ ಸಲ ಕುಟ್ಟಿ ಅದ್ನ ಮಚ್ ತೋರ್ಸ್ಬಾರ್ದು ಕಣ್ರಿ. ನೋಡ ಮತ್ತ ನೆಲಕ್ ಹೊಡ್ರಿ ಮೂರ್ ಸಲ, ಮೂರ್ ಸಲ ಹೊಡ್ರಿ, ಹೊಡ್ರಿ ಮೂರ್ ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ, ಹಾಗೆ ಈ ಕಡೆ ಬಂದ್ಬಿಡಿ, ಈ ಕಡೆ ಬೇಡಿ ಅಲ್ಲಿ.
ಸ್ವಾಮಿ ಹಿಂಗ ಹಿಂಗ ಈ ಕಡೆಗೆ ಬಾ, ಈ ಕಡೆಗೆ ಬಾ, ಇಲ್ಲ ಇಲ್ಲ ಬಾ, ಈ ಕಡೆಗೆ ಬಾ.
ಮಾದೇವ್ ಹಾ
ಇಲ್ಲೇನೆ ಮಡಗ್ಬಿಟ್ಟು, ಹೌದು ಇಲ್ಲೇನೆ ಮಡಗ್ಬಿಟ್ಟು, ಇಲ್ಲಿ ಮಡಗ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಎಲ್ಲ ಹೊರಟೋಗ್ತಾರೆ.
ಇಲ್ಲಿ ಮಲಗಿದ್ರಾ?
ಹೋಗಿ ಪೂಜೆ ಮುಗಿಸ್ಕೊಂಡ್ಬಂದು
ಓ ಹಾ
ಈಗ ಸ್ವಾಮಿ ನಮ್ಮ ಕಾರಿನ ಸೇವೆ, ಬಿಲ್ಲೈನ ಸೇವೆ, ಕತ್ತಿ ಸೇವೆ ಮಾಡುವಾಗ ನಮ್ಮಿಂದ ವರ್ಷಕ್ಕೊಂದ್ಸಲ ಬಂದು ಈ ಜಾಗ ಗೆದ್ದಿಗೆ ಹಾಕಿ ಈ ದೇವಸ್ಥಾನ ಇಲ್ಲಿ ಇಲ್ಲಿ ಅಲ್ಲಿ ಮ್ಯಾಗ ನೀರ್ ಸಿಕ್ಕುವುದಿಲ್ಲ.
ಹೌದು, ಹಾ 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 ಹೌದು ಹೌದು
ಇಲ್ಲಿಂದ ತೆರಿಗೆ ಮಾಡಿ ಸ್ವಾಮಿಗೆ ಎತ್ಕೊಂಡು ಹೋಗಿ
ಹಾ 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 ಹಾ
ಬನ್ನಿ ಬನ್ನಿ.
ಇಲ್ಲಿ ದೇವರ ಸನ್ನಿಧಿ ಇದೆ, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ದೇವರ ಸನ್ನಿಧಿ ಇದೆ. ಓ, ಎಷ್ಟು ಅದ್ಭುತವಾದಂತಹ ಸ್ಥಳ, ಬಹಳ ಸುಂದರವಾದಂತಹ ಸ್ಥಳ.
ಇಲ್ಲಿ ಪೂಜೆ ನಾವು ನೀರ್ ಮ್ಯಾಗ ಸಿಕ್ಕುವುದಿಲ್ಲ, ಒಂದು ಜಾಸ್ತಿ ಸೈಡ್. ಆಗ ಏನ್ ಮಾಡ್ತೀವಿ ಅಂದ್ರೆ ನಾವು ಇಲ್ಲೇ ಬಂದು ಊರೊಳಗೆ ಬಂದು ಅನ್ನ ಹಾಕಿ ಆಮೇಲೆ ಇಲ್ಲಿ ಬಂದು ಅಡಿಗೆ ಇಲ್ಲಿಂದ ಹೋಗ್ಬೋದು. ಇಲ್ಲಿ ಇವರು ಏನೋ ಅಜ್ಜ ಅಜ್ಜ ಮುಗಿದು ಮುಗಿದು ಇಲ್ಲಿ ಇಟ್ಕೊಂಡಿದ್ರು. ಇಲ್ಲಿ ಅಡಿಗೆ ಮಾಡಿ ಎತ್ಕೊಂಡು ಹೋಗಿ ಆಮೇಲೆ ಇಲ್ಲಿ ಬಂದು ಊಟ ಮಾಡ್ಬಿಟ್ಟು ಇಲ್ಲಿಂದ ನೈಟ್ ಹತ್ತು ಗಂಟೆಗೆ ನಮ್ಮ ಊರು ಹೋಗ್ಬೇಕು. ನೈಟ್ ನೈಟ್ ಹತ್ತು ಗಂಟೆ ಏನು ಸ್ವಾಮಿ ಇದುವರೆಗೂ ಏನು ತೊಂದರೆ ಆಗಲಿಲ್ಲ.
ಹಾ, ಅದು ಅದು ಮಹಾದೇವ್ರ ಕಡೆಯಿಂದ.
ಇಲ್ಲಿ ಬಂದು ತೆರಿಗೆ ಮಾಡಮ್ಮ. ಏನ್ ಸ್ವಾಮಿ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ. ನಾವೊಂದು ಪೊರ ಮಾರಿ ಸ್ವಾಮಿ, ಇಲ್ಲಿ ಒಂದು ಪೊರ ಅಂದ್ರ ನಮ್ ಈಗ ರಾಗಿ ಬೆಳಸಲ್ ಹಾಕಿದ್ವಿ ಅಲ್ವಾ, ಅದೇ ಬಂದು ಸಂಕ್ರಾಂತಿ ಹಬ್ಬ ಕಳೆದು ಸಂಕ್ರಾಂತಿ ಹಬ್ಬ ಕಳೆದು ಮಂತ್ ಮರನೆಗೆ ಎಂಟು ದಿವ್ಸಕ್ಕ ನಮ್ಮ ಊರ್ನೂರೆಲ್ಲ ಬಂದು ಆ ರಾಗಿ ಅವನ್ನ ಇಲ್ಲ ತಗೊಂಬಂದು ನಿಂದು ಇಲ್ಲಿ ಅದೇ ಮಾಡಿ ಓ ದೇವರ ಸ್ವಾಮಿ ಇಲ್ಲಿ ಎಲ್ಲ ಎಡೆಯನ್ನು ಮಡಗ್ಬಿಟ್ಟು ಆಮೇಲೆ ಇಲ್ಲಿಂದ ಮಾಡುವಾಗ ಬಂದು
ದೇವ್ರಿದೆ.
ಗಂಗೆಯಾಗಿ ಪಾದವ ತೊಳೆವೆ, ಭಸ್ಮವಾಗಿ ಹಣೆಯಲ್ಲಿ ಹೊಳೆವೆ, ರುದ್ರಾಕ್ಷಿ ಮಾಲೆಯಾಗಿ ಕೊರಳಲ್ಲಿ ನಾ ಬೆರೆವೆ. ಕಾರುಣ್ಯ ಸಿಂಧು ನಿಮ್ಮ ಕಾವಿ ವಸ್ತ್ರ ನಾನಾಗುವೆನು, ಕರದೊಳಗೆ ತ್ರಿಶೂಲವಾಗಿ ಮೂಲೋಕನ ಮೆರೆವೆ. ವರ ನೀಡು ಮಲೆ ಮಾದೇಶ್ವರನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.
ನಿಧಾನಕ್ಕೆ.
ಅಯ್ಯೋ ಅಯ್ಯೋ, ಕಿವಿ ಒಳಕ್ ನೀರ್ ನುಗ್ಗುತ್ತೆ ಸ್ವಾಮಿ.
ಕೆಟ್ಟೋಗದೆ ಕಲ್ಲಿಲ್ಲ ಅಲ್ಲ ಅಲ್ಲಿ.
ಆಹಾ, ಸೂರ್ಯನ್ ಬಿಸಿಲು ಹಾ ಬಹಳ ಅದ್ಭುತವಾಗಿ ನಮ್ಮ ನೇರ್ಕೆ ಇದೆ. ಸೊ ನೀರಲ್ಲಿ ಮಂಜುಮಲೆ ಪ್ರವಾಸ ಮಾಡ್ಬೇಕಾರೆ ಇಲ್ಲಿ ಸ್ನಾನವನ್ನ ಮಾಡ್ಕೊಂಡು ಭಗವಂತನ ಸನ್ನಿಧಿಗೆ ಪ್ರವಾಸವನ್ನ ಮಾಡ್ತೀವಿ. ನೋಡಿ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪುಣ್ಯದ ಫಲವಾಗಿ ಈ ಒಂದು ನೀರನ್ನ ತಲೆ ಮೇಲೆ ಹಾಕೊಂಡು ನಮ್ಮ ಪಾಪವನ್ನ ಕಳ್ಕೊಳ್ತಾ ಇದೀವಿ.
ಮುಳುಗೋ.
ಹ್ಮ್ ನಮ್ಮ ಟಚ್ ಸ್ಕ್ರೀನು ತಲೆ ಮುಳುಗ್ಸ ಏನಾಗಲ್ಲ. ಹ್ಮ್ ಓಕೆ, ಸಾಕು ನಮ್ಗಿಷ್ಟೇ. ಎಂತ ಸುಂದರವಾದ ದೃಶ್ಯ ನಮ್ಗೆ ಸಿಗ್ತಾ ಇದೆ ನೋಡಿ. ಮಂಜುಮಲೆ ಪ್ರವಾಸ ಮಾಡ್ಬೇಕಾದ್ರೆ ಒಂದು ಅದ್ಭುತವಾದ ಪ್ರಕೃತಿಯ ಮಡಿಲು ನಮ್ಗೆ ದೊರಕಿದೆ.
ಕ್ಲಿಯರ್ ಆಗ್ತೀರಾ?
ನೋಡಿ, ಈ ಒಂದು ರಸ್ತೆಯ ಮೂಲಕ ಮಂಜುಮಲೆಗೆ ಹೋಗ್ಬೇಕಾಗತ್ತೆ. ಸೊ ಇಲ್ಲಿಂದ ಟ್ರೆಕ್ಕಿಂಗ್ ಇರುತ್ತೆ. ಆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ದಯವಿಟ್ಟು ಇಂತಹ ಪುಣ್ಯಕ್ಷೇತ್ರಗಳಿಗೆ ಆಗಮಿಸುವುದರ ಮೂಲಕ ಇಂತಹ ಪುಣ್ಯಕ್ಷೇತ್ರಗಳಲ್ಲಿ ಆ ಕಾಲವನ್ನ ಕಳೆಯುವುದರೊಂದಿಗೆ ಮಲೆ ಮಹದೇಶ್ವರರ ಕೃಪೆಗೆ ಪಾತ್ರರಾಗಿ. ಗೆಳೆಯರೇ ನೋಡಿ, ನಮ್ಮ ಚಂದಾದಾರರು ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಮಂಜುಮಲೆ ಹೋಗ್ಬೇಕಾದ್ರೆ ನಾವು ಈ ಒಂದು ಹಳ್ಳದಲ್ಲಿ ಸ್ನಾನವನ್ನ ಮಾಡ್ಕೊಳ್ತೀವಿ. ಏನಾರು ಹೇಳ,
ಏನಿಲ್ಲ,
ತಿಂಡಿ ತಿಂತಾ ಇದೀವಿ ಮತ್ತೆ.
ನಾನ್ ಚಪಾತಿ ತಿಂತಿದೀನಿ ಅಂತ ಹೇಳು, ತೋರ್ಸು.
ನಾನ್ ಚಪಾತಿ ತಿಂತಾ ಇದ್ದೀನಿ.
ಹ್ಮ್ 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 ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತೀವಿ ಅಂತ ಹೇಳು.
ಇನ್ನೊಂದು ಹತ್ತು ನಿಮಿಷ ಹೊರಡ್ತೀವಿ
ಹ್ಮ್
ಮಂಜುಮಲೆಗೆ
ಮಂಜುಮಲೆ ಬೆಟ್ಟಕ್ಕೆ. ಇವಾಗ ಕಾಡಲ್ಲಿ ಬೆಟ್ಟದ ಮೇಲೆ ಊಟ.
ಎಲ್ಲ ತಿಂತಾ ಇದೀವಿ ಎನರ್ಜಿ ತಗೊಳೋದಿಕ್ಕೋಸ್ಕರ.
ಇವಾಗೆಲ್ಲ ಈಜಲ್ಲಿ ನೋಡಿ ಹೊಳೆ ಹೊಳೆ ಸ್ನಾನ ಮಾಡಿದ್ವಿ.
ಹ್ಮ್
ಇವಾಗ ಹೊಳೆ ಪೂಜೆ ಮಾಡ್ಕೊಂಡ್ವಿ.
ಅಲ್ಲಿ ಪೂಜೆ ಮಾಡ್ಕೊಂಡ್ವಿ, ಇಲ್ಲಿ ತಿಂದ್ವಿ.
ಅಲ್ಲಿ ಅದೊಂದು ಜಾಗ ಇದೆ, ಅಲ್ಲಿ ಪೂಜೆ ಮಾಡ್ಕೊಂಡ್ವಿ.
ಹ್ಮ್
ಸಖತ್ ಹೊಟ್ಟೆ ಹಸಿತಿತ್ತು ಬೆಳಗ್ಗೆ.
ಹ್ಮ್
ಈಚೆ ತಿಂತಾ ಇದೀವಿ.
ಅಲ್ಲಿ ಪೂಜೆ ಮಾಡಿದ್ರಲ್ಲ, ಹ್ಮ್ ಹ್ಮ್ ಅದನ್ನ ತೋರ್ಸೋಣ. ಹ್ಮ್ ಸರಿ, ಮಂಜುಮಲೆಗೆ ನೆಕ್ಸ್ಟ್ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥವ್ರು ಬರೋರ್ಗೆ ಏನ್ ಹೇಳ್ತೀರಾ?
ಆರಾಮಾಗಿ ಬರ್ಬೋದು, ಬನ್ನಿ, ಚೆನ್ನಾಗಿದೆ ಅಂತ ಹೇಳು.
ಅವ್ರ ಸಲಹೆ ಕೊಡು, ಅವ್ರಿಗೆ ಹೇಳ್ಬೇಕು ಮಂಜುಮಲೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ, ಬರ್ದ
ಮಂಜುಮಲೆ ಮಂಜುಮಲೆ ಬೆಟ್ಟದಂತ ಕಾಡಿನಲ್ಲಿ ತುಂಬಾ ವೆದರ್ ಚೆನ್ನಾಗಿದೆ.
ಹ್ಮ್
ತುಂಬಾ ಚೆನ್ನಾಗಿದೆ, ಕೂಲ್ ಆಗಿದೆ, ನಡ್ಕೊಂಡ್ ಬರ್ಬೋದು.
ಬರುವ ಭಕ್ತಾದಿಗಳು ಆರಾಮಾಗಿ ಬರ್ಬೋದು.
ಹೋಗೋ ಒಟ್ಟಾಗಿ ಹ್ಮ್ ಯಾವ
ಹ್ಮ್
ಬರುವಾಗ ಅವ್ರವ್ರ ಊಟನ ಪ್ಯಾಕಿಂಗ್ ಮಾಡ್ಕೊಂಡ್ ಬನ್ನಿ.
ಯಾವ ಪ್ರಾಣಿಗಳು ಇರಲ್ಲ, ಏನು ಭಯ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲೇನು ಸಿಗೋದಿಲ್ಲ ತಿನ್ನೋದಿಕ್ಕೆ.
ನೂರೊಂದು ಕುಸುಮಗಳಾಗಿ ನಿನ್ನ ಗುಡಿಯ ಸೇರುವೆ ಸ್ವಾಮಿ, ಪುಷ್ಪಾರ್ಚನೆಯೊಳಗೆ ನಾ ನಿನ್ನ ಹೆಸರ ಹೇಳುವೆ. ಏನೆಂದು ಕೂಗಲಿ ನಿನ್ನ, ಏನೆಂದು ಬೇಡಲಿ ನಿನ್ನ, ಕರೆದರೂ ಬಾರದ ಪಾಪ ನಾನೇನು ಮಾಡಿದೆ, ಮಾದೇವ ಹೇಳಬಾರದೆ. ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಅನುದಿನ ನೆನೆಯುವ ಮನದಾಸೆ ಕೇಳೆಯ, ಅನುದಿನ ನೆನೆಯುವ ಮನದಾಸೆ ಕೇಳೆಯ, ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ. ಹೊತ್ತು ಮೆರೆವ ಹುಲಿನಾಗಿ ಸುತ್ತಿ ಬರುವೆ ಭಕ್ತರ ಮನೆಯ, ಮುತ್ತಿನ ಜೋಳಿಗೆಯಾಗಿ ಮುಂಗೈಲಿ ಮೆರೆಯುವೆ ಸ್ವಾಮಿ, ವರ ನೀಡು ಮಲೆ ಮಾದೇಶ್ವರನೇ. ಕರುಣಾಳು ಮಾದೇಶ್ವರನೇ, ಕಲಿಯುಗದ ದೇವನೇ.